ದೇವರ ದೀಪ ಈ ರೀತಿ ಉರಿದರೆ ನಿಮ್ಮಷ್ಟು ಅದೃಷ್ಟವಂತರಿಲ್ಲ. ದೇವರನ್ನು ಪೂಜಿಸುವ ಸಮಯದಲ್ಲಿ ನಾವು ಆರತಿ, ಅಲಂಕಾರ, ಆಚಮನ ಎಲ್ಲವನ್ನು ವಿಧಿವಿಧಾನಗಳಂತೆ ಮಾಡುತ್ತೇವೆ. ಈ ಸಮಯದಲ್ಲಿ ನಾವು ದೇವರಿಗೆ ದೀಪವನ್ನು ಬೆಳಗುತ್ತೇವೆ. ದೇವರಿಗೆ ಹಚ್ಚಿದ ದೀಪವು ನಮಗೆ ಕೆಲವೊಂದು ಸೂಚನೆಗಳ ಮೂಲಕ ಅದೃಷ್ಟ ಪಡೆಯುವಿರೇ ಇಲ್ಲವೇ ಎಂಬುದನ್ನು ಹೇಳುತ್ತೆ. ಸನಾತನ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ದೀಪಗಳನ್ನು ಹಚ್ಚುವ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ದೀಪವನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯ ಸಮಯದಲ್ಲಿ ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಶಾಸ್ತ್ರದ ಪ್ರಕಾರ ದೇವರ ದೀಪದ ಬೆಂಕಿಯು ಅನೇಕ ರೀತಿಯ ಚಿಹ್ನೆಗಳನ್ನು ನೀಡುತ್ತದೆ. ಇದರಿಂದಾಗಿ ವ್ಯಕ್ತಿಯ ಅದೃಷ್ಟವು ಹೊಳೆಯಲು ಪ್ರಾರಂಭವಾಗುತ್ತದೆ. ದೀಪದ ಜ್ವಾಲೆ ನೀಡುವ ಸೂಚನೆಗಳಾವುವು ಗೊತ್ತೇ? 1. ದೇವರಿಗೆ ತುಪ್ಪದ ದೀಪ ಹಚ್ಚುವುದರ ಪ್ರಯೋಜನಗಳು. ಪೂಜೆಯ ಸಮಯದಲ್ಲಿ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚುವುದನ್ನು ಸಹ ಮುಖ್ಯವೆಂದು ಹೇಳಲಾಗುತ್ತದೆ. ಪೂಜೆಯ ಸಮಯದಲ್ಲಿ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿದರೆ ಅದು ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತುದೋಷಗಳನ್ನು ತೊಡೆದುಹಾಕುತ್ತದೆ ಹಾಗೂ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣವನ್ನು ಕಾಪಾಡುತ್ತದೆ. 2. ಜೋರಾಗಿ ಉರಿಯುವ ದೀಪದ ಜ್ವಾಲೆ. ದೇವರ ದೀಪದ ಜ್ವಾಲೆಯು ಅಧಿಕವಾಗಿದ್ದರೆ ಅದನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮ್ಮ ಪೂಜೆಯನ್ನು ದೇವರು ಸ್ವೀಕರಿಸಿದ್ದಾರೆ ಎಂಬುದಾಗಿದೆ ಮತ್ತು ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತದೆ ಎನ್ನಲಾಗಿದೆ. 3. ಜ್ವಾಲೆಯಲ್ಲಿ ಕೊಳಲಿನ ಆಕಾರ. ದೀಪವು ಕೊಳಲು ಅಥವಾ ನವಿಲುಗರಿಗಳ ಆಕಾರದಲ್ಲಿ ಉರಿಯುತ್ತಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರರ್ಥ ದಾಂಪತ್ಯ ಜೀವನದಲ್ಲಿ ಸಂತೋಷ ಇರುತ್ತದೆ. ಈ ಎರಡು ವಿಷಯಗಳನ್ನು ಭಗವಾನ್ ಶ್ರೀಕೃಷ್ಣನಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. 4. ಜ್ವಾಲೆಯಲ್ಲಿ ಹೂವಿನ ಆಕಾರ. ದೀಪ ಬೆಳಗಿದ ನಂತರ ಹೂವಿನ ಆಕಾರವು ರೂಪುಗೊಂಡರೆ ಅದು ನೀವು ಪೂಜಿಸುತ್ತಿರುವ ದೇವರು ಎಂದು ಅರ್ಥ. ನೀವು ದೇವರಲ್ಲಿ ಪ್ರಾರ್ಥಿಸಿಕೊಂಡ ನಿವೇದನೆಯು ದೇವರನ್ನು ತಲುಪಿದೆ ಮತ್ತು ನೀವು ಪೂಜೆಯ ಸಂಪೂರ್ಣ ಫಲಿತಾಂಶವನ್ನು ಪಡೆಯುತ್ತೀರಿ. ಅಲ್ಲದೆ ಜೀವನದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳು ಸಿಗಲಿವೆ ಎಂಬುದಾಗಿದೆ.
5. ಜ್ವಾಲೆಯಲ್ಲಿ ತ್ರಿಶೂಲದ ಆಕಾರ. ನೀವು ದೇವರಿಗೆ ಬೆಳಗಿದ ದೀಪದ ಜ್ವಾಲೆಯು ತ್ರಿಶೂಲದ ಆಕಾರವನ್ನು ರೂಪಿಸಿದಾಗ ಇದು ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವ ಸಂಕೇತವಾಗಿದೆ. ಇದರಿಂದ ನೀವು ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುತ್ತೀರಿ. 6. ದೀಪದ ಬತ್ತಿ ಉರಿದು ಹೋಗುವುದು. ದೇವರಿಗೆ ದೀಪವನ್ನು ಬೆಳಗಿದಾಗ ದೀಪದಲ್ಲಿನ ಸಂಪೂರ್ಣ ಬತ್ತಿಯು ಉರಿದು ಹೋದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದೀಪವನ್ನು ಬೆಳಗಿದ ವ್ಯಕ್ತಿಯು ದೇವರು ದೇವತೆಗಳ ಆಶೀರ್ವಾದವನ್ನು ಪಡೆಯಲಿದ್ದಾನೆ ಎಂದು ಇದು ಸೂಚಿಸುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.